ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, ಇಂದು ನಾವು ಧನಸ್ಸು ರಾಶಿಯವರು ತಮ್ಮ ಮುಂಬರುವ ದಿನಗಳಲ್ಲಿ ಎದುರಿಸಲಿರುವ ಒಂದು ಅದ್ಭುತ ಘಟನೆಯ ಬಗ್ಗೆ ಚರ್ಚೆ ಮಾಡೋಣ. ಮುಂದಿನ ಕೆಲವು ದಿನಗಳಲ್ಲಿ ನಿಮ್ಮ ಜೀವನದಲ್ಲಿ ಒಂದು ಸುವರ್ಣ ಅಧ್ಯಾಯ ಪ್ರಾರಂಭ ಆಗುವ ಸಾಧ್ಯತೆ ಇದೆ ಮತ್ತು ನೀವು ಅಲ್ಲಿಯವರೆಗೂ ಎದುರಿಸಿದಂತಹ ಎಲ್ಲ ಕಷ್ಟಗಳು, ಅವಮಾನಗಳು ಮತ್ತು ಸಮಸ್ಯೆಗಳು ಸಂಪೂರ್ಣವಾಗಿ ಪರಿಹರಿಸಲ್ಪಡುತ್ತವೆ. ವಾಸ್ತವದಲ್ಲಿ ದೇವರ ಕೃಪೆಯು ನಿಮ್ಮ ಮೇಲೆ ಪರಿಪೂರ್ಣವಾಗಿರುತ್ತದೆ. ಅದೃಷ್ಟವು ನಿಮ್ಮನ್ನು ಹುಡುಕಿಕೊಂಡು ಬಂದು ನಿಮ್ಮ ಜೀವನದ ಬಾಗಿಲನ್ನು ತಟ್ಟುತ್ತದೆ. ಆದಾಗ್ಯೂ ಕೂಡ ಈ ಅದೃಷ್ಟದ ಜೊತೆಗೆ ಒಂದು ಸಣ್ಣ ಎಚ್ಚರಿಕೆ ಕೂಡ ಇದೆ. ನಿಮ್ಮ ಒಳ್ಳೆಯ ಕಾರ್ಯಗಳನ್ನು ನೋಡಿ ಸಹಿಸಲಾಗದ ಕೆಲವರು ನಿಮಗೆ ಹಾನಿಯನ್ನು ಮಾಡಲು ಪ್ರಯತ್ನಿಸಬಹುದು. ಅಂತಹ ಸಂದರ್ಭಗಳನ್ನು ನಾವು ಮುಂಚಿತವಾಗಿ ಗುರುತಿಸುವುದು ಮತ್ತು ಸೂಕ್ತವಾದ ಮುನ್ನೆಚ್ಚರಿಕೆಯನ್ನು ತೆಗೆದುಕೊಳ್ಳುವುದು ಬಹಳ ಮುಖ್ಯ. ಆದ್ದರಿಂದ ಈ ವಿಷಯಗಳನ್ನು ಬಿಟ್ಟು ಬಿಡದೆ ಕೊನೆಯವರೆಗೂ ಅದರ ಬಗ್ಗೆ ಕಲಿಯಿರಿ. ಮತ್ತು ಮೊದಲನೇದಾಗಿ ಧನಸ್ಸು ರಾಶಿಯವರು ಈ ರಾಶಿ ಚಕ್ರದ ಅತ್ಯಂತ ತಾಳ್ಮೆ ಮತ್ತು ಸಹಿಷ್ಣುವಂತಹ ಜನರು ಎಂದು ತಿಳಿಸಲಾಗಿದೆ. ಅದೇ ರೀತಿ ನಿಮ್ಮಲ್ಲಿರುವಂತಹ ಈ ಅದ್ಭುತ ಗುಣವು ಒಂದು ಇಲ್ಲಿಯವರೆಗೂ ಎದುರಿಸಿದಂತಹ ಪ್ರತಿಯೊಂದು ಕಷ್ಟ ಮತ್ತು ಪರೀಕ್ಷೆಯಲ್ಲಿಯೂ ನಿಲ್ಲಲು ಸಹಾಯ ಮಾಡುತ್ತದೆ. ಅನೇಕ ಬಿರುಗಾಳಿಯ ಹೊರತಾಗಿಯೂ ನೀವು ಅವುಗಳನ್ನು ತಾಳ್ಮೆ ಮತ್ತು ಪರಿಶ್ರಮದಿಂದ ಎದುರಿಸಿದ್ದೀರಿ. ಒಂದು ದೊಡ್ಡ ಮರದ ಸ್ಥಿರತೆಯನ್ನು ಪ್ರದರ್ಶಿಸಿದ್ದೀರಿ. ನೀವು ಪ್ರತಿಯೊಂದು ಪರೀಕ್ಷೆಯಲ್ಲಿಯೂ ಕೂಡ ಯಶಸ್ವಿಯಾದಾಗ ನಿಮ್ಮ ತಾಳ್ಮೆಯು ನಿಮ್ಮನ್ನು ಗುರಾಣಿಯಂತೆ ರಕ್ಷಿಸಿದೆ. ಅನೇಕ ಅಪಾಯಗಳು ಮತ್ತು ಕೆಟ್ಟ ಮಾತುಗಳಿಂದ ನಿಮ್ಮನ್ನು ರಕ್ಷಿಸಿದೆ. ಇದೇ ಗುಣವು ಬರಿ ಭವಿಷ್ಯದಲ್ಲಿಯೂ ಕೂಡ ನಿಮ್ಮನ್ನು ರಕ್ಷಿಸುತ್ತಾ ಹೋಗುತ್ತೆ. ಯಾರಾದರೂ ನಿಮಗೆ ಕೆಟ್ಟ ಮಾತುಗಳನ್ನು ಹೇಳಿದರೂ ನೀವು ಆ ಜನರ ಮೇಲಿದ್ದ ನಿಮ್ಮ ಕೋಪವನ್ನು ಬಿಟ್ಟು ನಗು ಮತ್ತು ತಾಳ್ಮೆಯಿಂದ ವರ್ತಿಸಿದ್ದೀರಿ. ಇದು ನಿಮ್ಮ ಶ್ರೇಷ್ಠ ಮನಸ್ಥಿತಿ ಮತ್ತು ದೈವಿಕ ಅನುಗ್ರಹಕ್ಕೆ ಕಾರಣವಾಗಿದೆ. ಧನಸ್ಸು ರಾಶಿಯ ಒಳ್ಳೆಯತನ, ವಾತ್ಸಲ್ಯ ಮತ್ತು ಪ್ರೀತಿಯ ಬಗ್ಗೆ ನೀವು ಎಷ್ಟೇ ಹೇಳಿದರೂ ಕೂಡ ತುಂಬ ಕಡಿಮೆ. ನೀವು ಕೋಪವು ಕೇವಲ ತಾತ್ಕಾಲಿಕ, ಆದರೆ ಪ್ರೀತಿ ಮತ್ತು ವಾತ್ಸಲ್ಯ ಕಲ್ಲಿನ ರೀತಿ ಶಾಸನದಂತೆ ಸ್ಥಿರವಾಗಿರುತ್ತದೆ. ನೀವು ಸೌಂದರ್ಯ, ಅದೇ ರೀತಿ ಶಿಸ್ತು ಮತ್ತು ಮೋಡಿಯಿಂದ ಕೂಡಿದ್ದೀರಿ. ನಿಮ್ಮ ಮಾತುಗಳಲ್ಲಿ ಒಂದು ರೀತಿಯ ಕಾಂತಿ ಇವೆ. ಅದಕ್ಕಾಗಿಯೇ ನೀವು ಎಲ್ಲರೊಂದಿಗೂ ಕೂಡ ವಿಶೇಷವಾಗಿ ಸ್ನೇಹಿತರಾಗ್ತೀರಾ. ಈ ಒಂದು ಸಂದರ್ಭದಲ್ಲಿ ಧನಸ್ಸು ರಾಶಿಯವರ ಜೀವನದಲ್ಲಿ ನವೆಂಬರ್ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು ಮತ್ತು ಏಳು, ಎಂಟನೇ ತಾರೀಕಿನವರೆಗೂ ಕೂಡ ನಡೆಯಬಹುದಾದಂತಹ ಅದ್ಭುತವಾದ ಘಟನೆಗಳ ಬಗ್ಗೆ ತಿಳಿತಾ ಹೋಗೋಣ. ಧನಸ್ಸು ರಾಶಿ ಚಕ್ರದವರು ಸಹಜವಾಗಿಯೇ ಒಂದು ಶಕ್ತಿಯನ್ನು ಹೊಂದಿರುವಂತಹ ಜನರು. ಸಹಜವಾಗಿ ನಿಮ್ಮ ಸ್ನೇಹಿತರಿಗಾಗಿ ನೀವು ಎಷ್ಟು ತ್ಯಾಗ ಮಾಡಲು ಕೂಡ ಸಿದ್ಧರಾಗ್ತೀರಾ ಎಂಬುದನ್ನು ಈ ಒಂದು ಸಂದರ್ಭದಲ್ಲಿ ನಾವು ತಿಳಿಸಿಕೊಡ್ತೇವೆ. ನಿಮ್ಮ ಮಾತು ಯಾವುದು, ಹೃದಯ ಯಾವುದೇ ರೀತಿಯ ಒಂದು ಕಠಿಣ ಪರಿಸ್ಥಿತಿಯನ್ನು ಧೈರ್ಯದಿಂದ ಎದುರಿಸಲು ಸಜ್ಜಾಗಿರುತ್ತದೆ, ಹಿಂಜರಿಯೋದಿಲ್ಲ. ನಿಮ್ಮ ಮಾತಿನಲ್ಲಿ ಇರುವಂತಹ ತೀಕ್ಷ್ಣತೆ ಮತ್ತು ಪ್ರತಿಯೊಂದು ಕಷ್ಟ ಮತ್ತು ಸಮಸ್ಯೆಯನ್ನು ಪಾಠವಾಗಿ ತೆಗೆದುಕೊಂಡು ನಿಮ್ಮ ಮುಖದ ಮೇಲೆ ನಗುವಿನೊಂದಿಗೆ ಮುಂದುವರಿಯುತ್ತೀರಿ. ನಿಮಗೆ ಸಾಕಷ್ಟು ಬುದ್ಧಿವಂತಿಕೆ, ವಿವೇಚನೆ ಮತ್ತು ಜ್ಞಾನವಿದೆ. ಯಾವುದೇ ನಿರ್ಧಾರ ತೆಗೆದುಕೊಳ್ಳುವ ಮೊದಲು ನೀವು ಆ ಕೆಲಸದ ಫಲಿತಾಂಶವನ್ನು ಚೆನ್ನಾಗಿ ಮೌಲ್ಯಮಾಪನ ಮಾಡಿ ಅದರ ಬಗ್ಗೆ ಯೋಚಿಸಿ ಮತ್ತು ನಂತರ ಮಾತ್ರ ಒಂದು ಹೆಜ್ಜೆಯನ್ನು ಮುಂದಿಡುತ್ತೀರಾ. ಜೀವನದಲ್ಲಿ ಏನಾದರೂ ಮಹತ್ವವಾದದ್ದನ್ನು ಸಾಧಿಸುವ ನಿಮ್ಮ ಬಯಕೆ ಎಂದಿಗೂ ಕಡಿಮೆಯಾಗುವುದಿಲ್ಲ. ನಿಮ್ಮ ಬಗ್ಗೆ ಮಾತ್ರವಲ್ಲದೆ ನಿಮ್ಮ ಕುಟುಂಬದ ಬಗ್ಗೆ ಮತ್ತು ನಿಮ್ಮ ಜೀವನದ ಬಗ್ಗೆ ಬಹಳಷ್ಟು ಯೋಚನೆ ಮಾಡ್ತೀರಾ. ನಿಮಗೆ ತುಂಬ ದೂರದೃಷ್ಟಿ ಇದೆ.
ನಿಮ್ಮಲ್ಲಿರುವಂತಹ ವಿಶೇಷವಾದ ಶಕ್ತಿ ಸಾಮರ್ಥ್ಯದಿಂದ ಎಲ್ಲರನ್ನ ಕೂಡ ಮೂಕ ವಿಸ್ಮಿತರನ್ನಾಗಿ ಮಾಡ್ತಾ ಹೋಗ್ತೀರಾ. ನಿಮ್ಮ ಜೀವನದಲ್ಲಿ ಇರ್ತಕ್ಕಂತಹ ಎಲ್ಲ ಕಷ್ಟಗಳನ್ನು ಪರಿಹಾರ ಮಾಡ್ಕೊಳ್ಳೋಕೆ ನವೆಂಬರ್ ತಿಂಗಳು ಅದೃಷ್ಟ ಎನ್ನುವುದು ಒಲಿದು ಬರುತ್ತದೆ. ಈ ತಿಂಗಳಲ್ಲಿ ನೀವು ಸಾಕಷ್ಟು ರೀತಿಯ ಲಾಭವನ್ನು ಪಡ್ಕೊಳ್ತಾ ಹೋಗ್ತೀರಾ. ಸರ್ವ ವಿಧವಾದ ಸಮಸ್ಯೆಗಳಿಂದ ಪರಿಹಾರವನ್ನು ಕಂಡುಕೊಳ್ತೀರಾ. ಒಂದು ದೈವಿಕ ಶಕ್ತಿಯ ಅನುಗ್ರಹವು ನಿಮ್ಮನ್ನು ಕಾಪಾಡ್ತಾ ಹೋಗುತ್ತೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಈ ಸಂದರ್ಭದಲ್ಲಿ ನಿಮಗೆ ಯಾವುದೇ ಸ್ಥಳದಲ್ಲಾದರೂ ಕೂಡ ನೀವು ಸಕಾರಾತ್ಮಕ ಮತ್ತು ಮುಕ್ತ ಹೃದಯದರಾಗಿ ಎಲ್ಲರ ಜೊತೆಯಲ್ಲೂ ಕೂಡ ಚೆನ್ನಾಗಿರಬೇಕು ಎಂದು ಬಯಸುತ್ತೀರಾ. ಈ ಒಂದು ಗುಣವು ನಿಮ್ಮನ್ನು ವಿಶೇಷವಾಗಿ ವ್ಯಕ್ತಿತ್ವದಲ್ಲಿ ಮುಂದುವರಿಸುವಂತಹ ಶಕ್ತಿ ಸಾಮರ್ಥ್ಯವನ್ನು ಕೊಡ್ತಾ ಹೋಗುತ್ತೆ. ಅದೇ ರೀತಿ ಸಣ್ಣ ತಪ್ಪು ಮಾಡಿದರೂ ಕೂಡ ಅಥವಾ ನಿಮ್ಮನ್ನು ಮೋಸ ಮಾಡಲು ಪ್ರಯತ್ನಿಸಿದರೂ ಕೂಡ ನೀವು ಅದನ್ನು ಮನಸ್ಸಿನಲ್ಲಿ ಇಟ್ಟುಕೊಳ್ಳುತ್ತೀರಿ ಮತ್ತು ಪ್ರತೀಕಾರ ತೀರಿಸಿಕೊಳ್ಳಲು ಪ್ರಯತ್ನಿಸುವುದಿಲ್ಲ. ನಿಮಗೆ ಬಹಳಷ್ಟು ಕರುಣೆ ಮತ್ತು ಸಹಾಯಕ ಗುಣಗಳಿವೆ. ಯಾರಾದರೂ ತೊಂದರೆಯಲ್ಲಿದ್ದರೆ ನೀವು ಮೊದಲು ಸಹಾಯ ಮಾಡಲು ಸಿದ್ಧರಾಗ್ತೀರಾ. ಕೆಲವೊಂದು ಸಾರಿ ನಿಮ್ಮ ಸಾಮರ್ಥ್ಯಕ್ಕೆ ಮೀರಿ ಸಹಾಯ ಮಾಡಿದರಿಂದ ನೀವು ತೊಂದರೆಗೆ ಸಿಲುಕಿದ್ದೀರಿ. ಜೀವನದಲ್ಲಿ ಅನೇಕ ಕಷ್ಟಗಳು, ನೋವುಗಳು ಮತ್ತು ಲೆಕ್ಕವಿಲ್ಲದಷ್ಟು ಅವಮಾನಗಳನ್ನು ಅನುಭವಿಸಿದ್ದೀರಿ. ನೀವು ಯಾವುದೇ ಕೆಲಸವನ್ನು ಪ್ರಾರಂಭಿಸಿದರೂ ನೀವು ಮೊದಲಿಗೆ ಅನೇಕ ನಷ್ಟಗಳು ಮತ್ತು ತಡೆಗಳನ್ನು ಎದುರಿಸಬೇಕಾಗುತ್ತೆ. ಆದರೆ ನೀವು ಎಂದಿಗೂ ಕೂಡ ನಿರುತ್ಸಾಹವಾಗೋದಿಲ್ಲ. ಅಂದರೆ ಕೆಲಸದಲ್ಲಿ ಇರುವಂತಹ ಶಕ್ತಿಯನ್ನು, ಸಾಮರ್ಥ್ಯವನ್ನು, ಪ್ರೋತ್ಸಾಹವನ್ನು ಕಡಿಮೆ ಮಾಡ್ಕೊಳ್ಳೋದಿಲ್ಲ. ಮತ್ತೆ ಸೋತಾಗಲೂ ಕೂಡ ಮತ್ತೆ ಎದ್ದು ನಿಲ್ಲುವಂತಹ ಶಕ್ತಿಯನ್ನು, ಪೂರ್ಣ ಪ್ರಮಾಣದ ಆತ್ಮವಿಶ್ವಾಸವನ್ನು ಪಡ್ಕೊಳ್ತಾ ಹೋಗ್ತೀರಾ. ಧನಸು ರಾಶಿಯವರ ಜೀವನದಲ್ಲಿ ನವೆಂಬರ್ ಒಂದು, ಎರಡು, ಮೂರು, ನಾಲ್ಕು ಮತ್ತು ಏಳು ತಾರೀಕುವರೆಗೂ ಕೂಡ ಎಲ್ಲವೂ ಅದೃಷ್ಟದಿಂದ ತುಂಬಿರುತ್ತೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ನೀವು ಪ್ರತಿಯೊಂದು ವೈಫಲ್ಯವನ್ನು ಪಾಠವಾಗಿ ಮತ್ತು ಪ್ರತಿ ಅವಮಾನವನ್ನು ಯಶಸ್ಸಿನ ಒಂದು ಹೆಜ್ಜೆಯಾಗಿ ಪರಿವರ್ತಿಸ್ತಾ ಮುಂದುವರಿಯುತ್ತೀರಾ. ಅದೇ ನಿಮ್ಮ ಯಶಸ್ಸಿನ ರಹಸ್ಯ. ಧನಸ್ಸು ರಾಶಿಯ ಜನರು ಬಹಳ ಸ್ವಾಭಿಮಾನ ಮತ್ತು ನಾಯಕತ್ವವನ್ನು ಹೊಂದಿರ್ತಾರೆ. ಅವರು ವೈಯಕ್ತಿಕ ವಿಷಯಗಳಲ್ಲಿ ಬೇರೆಯವರ ಹಸ್ತಕ್ಷೇಪವನ್ನು ಎಂದಿಗೂ ಕೂಡ ಸಹಿಸೋದಿಲ್ಲ. ನೀವು ನಿಜವಾಗಿಯೂ ಯಾವಾಗಲೂ ಕೂಡ ಆಧುನಿಕ ವಿಜ್ಞಾನ ಮತ್ತು ಹೊಸ ವಿಷಯವನ್ನು ಕಲಿಯಲು ಆಸಕ್ತಿಯನ್ನು ತೋರಿಸ್ತಾ ಹೋಗ್ತೀರಾ. ಹೊಸ ಮತ್ತು ನವೀನ ವ್ಯವಹಾರಗಳು ಮತ್ತು ಕ್ಷೇತ್ರಗಳಲ್ಲಿ ಪ್ರವೇಶ ಮಾಡೋದು ನಿಮಗೆ ಅದ್ಭುತವಾದ ಯಶಸ್ಸನ್ನು ಸಾಧಿಸೋಕೆ ಕೆಲವೊಂದಿಷ್ಟು ಹೆಜ್ಜೆಯನ್ನು ಮುಂದೆ ಇಡಿಸ್ತಾ ಹೋಗುತ್ತೆ. ಈ ಸಂದರ್ಭದಲ್ಲಿ ನಿಮ್ಮ ಜೀವನದಲ್ಲಿ ವಿಶೇಷವಾದ ಒಂದು ಫಲಿತಾಂಶವನ್ನು ಪಡೆದುಕೊಳ್ಳುವ ಸಂದರ್ಭ ಅಂತ ಹೇಳಿದರೆ ತಪ್ಪಾಗೋದಿಲ್ಲ. ಯಾವುದೇ ಕಷ್ಟಗಳ ಅನಿವಾರ್ಯದ ಹೊರತಾಗಿಯೂ ಕೂಡ ನೀವು ಯಶಸ್ಸನ್ನು ಸಾಧಿಸಬಲ್ಲ ಶಕ್ತಿ ಸಾಮರ್ಥ್ಯವನ್ನು ಹೊಂದಿದ್ದೀರಾ ಅಂತ ಹೇಳಿದ್ರೆ ಅದು ಸುಳ್ಳಾಗೋದಿಲ್ಲ. ಪ್ರತಿಯೊಂದು ಕೆಲಸದ ಹಿಂದೆ ನಿಮಗೆ ಪೂರ್ಣ ಪ್ರಮಾಣದ ಯಶಸ್ಸು, ಅಷ್ಟೇ ಅಲ್ಲದೆ ನಿಮ್ಮ ಮನಸ್ಸಿನ ಭಾವನೆಗೆ ನೀವು ಶಕ್ತಿಯನ್ನು ತುಂಬುವಂತಹ ಚೈತನ್ಯವನ್ನು ಹೊಂದಿರ್ತೀರಾ. ಮುಂಬರುವ ದಿನಗಳಲ್ಲಿ ನಿಮ್ಮ ಸ್ಥಿತಿ ಮತ್ತು ವೈಯಕ್ತಿಕ ಜೀವನ ಸುರಕ್ಷಿತವಾಗಿರುತ್ತದೆ. ಇಂದಿನಿಂದ ನಿಮ್ಮ ಕುಟುಂಬ ಸದಸ್ಯರಲ್ಲಿ ಹೆಚ್ಚಿನ ನಂಬಿಕೆಯನ್ನು ತೋರಿಸಲು ಪ್ರಾರಂಭಿಸಿ. ವಿಶೇಷವಾಗಿ ಪೋಷಕರು, ಸಂಗಾತಿ ಒಡ ಹುಟ್ಟಿದವರು ಮತ್ತು ಆಪ್ತ ಸಲಹೆಗಾರರ ಮಾತುಗಳನ್ನು ಗೌರವಿಸಿ. ಇಲ್ಲಿಯವರೆಗೆ ಈ ನಂಬಿಕೆಯನ್ನು ತೋರಿಸಿದ ಕಾರಣ ನೀವು ಅನೇಕ ತೊಂದರೆಗಳನ್ನು ಎದುರಿಸಿದ್ದೀರಿ. ಆದರೆ ಈಗ ನೀವು ಅವರ ಮೇಲೆ ನಂಬಿಕೆಯನ್ನು ತೋರಿಸಿ ಅವರ ಸಹಕಾರದೊಂದಿಗೆ ಮುಂದುವರೆದರೆ ನೀವು ಬಯಸಿದಂತಹ ಯಶಸ್ಸನ್ನು ಸಾಧಿಸಬಹುದು. ನಿಮ್ಮ ಕುಟುಂಬವೇ ನಿಮ್ಮ ನಿಜವಾದ ಶಕ್ತಿ. ಈ ಮುಂದಿನ ನಾಲ್ಕು ದಿನಗಳಲ್ಲಿ ಧನಸ್ಸು ರಾಶಿಯವರು ಎಲ್ಲ ಕಷ್ಟಗಳನ್ನು ನಿವಾರಿಸುತ್ತಾರೆ ಮತ್ತು ಅದೃಷ್ಟವು ಸಂಪೂರ್ಣವಾಗಿ ಲಭ್ಯವಾಗುತ್ತೆ. ಈ ಅವಧಿಯಲ್ಲಿ ಅದೃಷ್ಟವು ಯಾವಾಗಲೂ ನಿಮ್ಮನ್ನು ಅನುಸರಿಸುತ್ತದೆ. ನೀವು ಎಲ್ಲಿಯವರೆಗೂ ಎದುರಿಸಿದಂತಹ ಎಲ್ಲ ಕಷ್ಟಗಳು ಮತ್ತು ದುಃಖಗಳು ದೂರವಾಗುತ್ತೆ ಮತ್ತು ನಿಮ್ಮ ಜೀವನದಲ್ಲಿ ಸಂತೋಷ ಮತ್ತು ಶಾಂತಿ ಹರಡುತ್ತದೆ. ನೀವು ಕನಸು ಕಂಡಂತೆಯೇ ನಿಮ್ಮ ಜೀವನವು ಸಮೃದ್ಧಿ ಮತ್ತು ಸಂತೋಷದಿಂದ ತುಂಬಿರುತ್ತದೆ. ನಿಮ್ಮ ಆದಾಯ ಹಲವು ಪಟ್ಟು ಹೆಚ್ಚಾಗ್ತಾ ಹೋಗುತ್ತೆ. ಮನೆಯಲ್ಲಿ ಹಣ ಮತ್ತು ಧಾನ್ಯದ ಕೊರತೆ ಇರೋದಿಲ್ಲ. ನೀವು ಸಾಲದ ನೋವಿನಿಂದ ಪೂರ್ಣವಾಗಿ ಮುಕ್ತರಾಗ್ತೀರಾ. ಈಗ ಮುಂಬರುವ ದಿನಗಳಲ್ಲಿ ನೀವು ಬಯಸಿದ ಎಲ್ಲವನ್ನ ಕೂಡ ಸಾಧಿಸಬಹುದಾಗಿದೆ. ನೀವು ಆತ್ಮವಿಶ್ವಾಸದಿಂದ ಹೇಳಬಹುದು. ವಿಶೇಷವಾಗಿ ಆರ್ಥಿಕ ಪರಿಸ್ಥಿತಿಯಲ್ಲಿ ಅದ್ಭುತ ಬದಲಾವಣೆಗಳು ಮತ್ತು ಅನಿರೀಕ್ಷಿತ ಆರ್ಥಿಕ ಲಾಭಗಳು ಕಂಡುಬರುತ್ತದೆ. ಈ ಒಂದು ನವೆಂಬರ್ ತಿಂಗಳು ನಿಮಗೆ ಅತ್ಯದ್ಭುತವಾದ ಅವಕಾಶವನ್ನು ಸೃಷ್ಟಿ ಮಾಡಿಕೊಡುತ್ತೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ನವೆಂಬರ್ ಒಂದರಿಂದ ಏಳನೇ ತಾರೀಕಿನವರೆಗೂ ಕೂಡ ನಿಮ್ಮ ವೃತ್ತಿಯಲ್ಲಿ, ಉದ್ಯೋಗದಲ್ಲಿ ಮತ್ತು ವ್ಯಾಪಾರದಲ್ಲಿ ಸಕಾರಾತ್ಮಕವಾದ ಬದಲಾವಣೆ ಸಂಭವಿಸ್ತಾ ಹೋಗುತ್ತೆ. ನಿಮ್ಮ ಮೇಲಾಧಿಕಾರಿಗಳಿಂದ ಮೆಚ್ಚುಗೆ ಮತ್ತು ಬಡ್ತಿಗಳನ್ನು ಪಡೆಯುವ ಸಾಧ್ಯತೆ ಇದೆ. ನಿರುದ್ಯೋಗಿಗಳಿಗೆ ಉತ್ತಮ ಉದ್ಯೋಗ ಅವಕಾಶಗಳು ಸಿಗುತ್ತೆ. ಕುಟುಂಬದ ಜೀವನದಲ್ಲಿ ಸಂತೋಷದ ಘಟನೆಗಳು ಮತ್ತು ಶುಭ ಬೆಳವಣಿಗೆಯನ್ನು ನೋಡಲು ಪ್ರಾರಂಭಿಸುತ್ತೀರಾ. ನಿಮ್ಮ ಪ್ರತಿಯೊಂದು ಕೆಲಸದಲ್ಲೂ ಹೊಸ ಉತ್ಸಾಹ ಮತ್ತು ಚೈತನ್ಯದೊಂದಿಗೆ ಎಲ್ಲ ಒಂದು ಕೆಲಸವನ್ನು ಪಡ್ಕೊಳ್ತಾ ಹೋಗ್ತೀರಾ. ನೀವು ಮಾಡುವಂತಹ ಪ್ರತಿಯೊಂದು ಪ್ರಯತ್ನವೂ ಕೂಡ ಸಫಲವಾಗುತ್ತೆ. ನೀವು ಯೋಚಿಸಿದಂತೆ ಕೆಲವು ಸಂದರ್ಭದಲ್ಲಿ ನಿರೀಕ್ಷೆಗಿಂತ ಹೆಚ್ಚು ಅದ್ಭುತವಾಗಿ ಲಾಭವನ್ನು ಸಾಧಿಸಲ್ಪಡುತ್ತದೆ. ಈ ಸಂದರ್ಭ ನಿಮ್ಮದಾಗಿದೆ. ಹಠಾತ್ ಹಣದ ಲಾಭ ಬಲವಾದ ಸಾಧ್ಯತೆಗಳಿದ್ದು ಹಳೆಯ ಹೂಡಿಕೆಗಳಿಂದ ಲಾಭದ ರೂಪದಲ್ಲಿ ನಿಮಗೆ ಹಣ ಅನ್ನೋದು ಬಂದು ಕೈ ಸೇರ್ತಾನೆ ಇರುತ್ತೆ. ಅಥವಾ ಪಿತ್ರಾರ್ಜಿತ ಆಸ್ತಿಯ ಮೂಲಕ ನಿಮ್ಮನ್ನು ಶ್ರೀಮಂತನನ್ನಾಗಿಸಲು ಕೂಡ ಈ ಸಂದರ್ಭ ದೇವತೆಗಳ ಆಶೀರ್ವಾದ ಸಿಗ್ತಾ ಹೋಗುತ್ತೆ. ಹೌದು, ಧನಸ್ಸು ರಾಶಿಯವರು ಬಹಳಷ್ಟು ಲಾಭವನ್ನು ನವೆಂಬರ್ ತಿಂಗಳಲ್ಲಿ ಕಂಡುಕೊಳ್ತಾರೆ. ನೀವಿನ್ನು ಹೊಸ ವ್ಯಾಪಾರ, ಉದ್ಯೋಗ ಅಥವಾ ಯೋಜನೆಯನ್ನು ಪ್ರಾರಂಭಿಸಲು ಬಯಸಿದರೆ ಬುಧವಾರ, ಗುರುವಾರ ಅಥವಾ ಶುಕ್ರವಾರದ ದಿನ ಪ್ರಾರಂಭಿಸುವುದು ಅತ್ಯಂತ ಅನುಕೂಲಕರ ದಿನಗಳು. ಅದರಲ್ಲೂ ಕೂಡ ಕೆಲಸವನ್ನು ಸಫಲತೆ ಮಾಡಿಕೊಡುತ್ತೆ. ಹೆಚ್ಚಿನ ಅದೃಷ್ಟವನ್ನು ಆಕರ್ಷಿಸಲು ಹಳದಿ, ಬಿಳಿ ಮತ್ತು ಕ್ರೀಮ್ ಬಣ್ಣದ ಬಟ್ಟೆಗಳನ್ನು ಧರಿಸೋದು ಒಳ್ಳೆಯದು. ವಿಶೇಷವಾಗಿ ಹೊರಗೆ ಹೋಗುವಾಗ ಮುಂದಿನ ದಿನಗಳಲ್ಲಿ ಕಪ್ಪು ಬಟ್ಟೆಯನ್ನು ಮತ್ತು ಧರಿಸೋದನ್ನು ತಪ್ಪಿಸಬೇಕಾಗುತ್ತೆ. ಉತ್ತಮ ದಿನದಿಂದ ನೀವು ನಕಾರಾತ್ಮಕ ಅಂಶಗಳನ್ನು ದೂರ ಮಾಡೋಕೆ ಈ ಒಂದು ಸಂದರ್ಭದಲ್ಲಿ ನಿಮಗೆ ಸಾಧ್ಯವಾಗುತ್ತೆ. ಇದರ ಹೊರತಾಗಿಯೂ ನಿಮಗೆ ಆಧ್ಯಾತ್ಮಿಕ ಚಿಂತನೆಯಲ್ಲಿ ನಿಮ್ಮ ಆಸಕ್ತಿ ಹೆಚ್ಚಾಗ್ತಾ ಹೋಗುತ್ತೆ. ನೀವು ದೈವಿಕ ಕಾರ್ಯವನ್ನು ಮತ್ತು ಸೇವಾ ಕಾರ್ಯವನ್ನು ಸಕ್ರಿಯವಾಗಿ ಭಾಗವಹಿಸ್ತೀರಾ. ಇದರಿಂದ ಮಾನಸಿಕವಾಗಿ ಶಾಂತಿ, ನೆಮ್ಮದಿ ಮತ್ತು ಉತ್ತಮವಾದ ಜೀವನ ನಿಮಗೆ ದೊರೀತಾ ಹೋಗುತ್ತೆ. ಪ್ರತಿದಿನ ಬೆಳಗ್ಗೆ ಸ್ನಾನವಾದ ನಂತರ ಸೂರ್ಯನಿಗೆ ನಮಸ್ಕಾರವನ್ನು ಮಾಡಿಕೊಂಡು ಆದಿತ್ಯ ಹೃದಯ ಸ್ತೋತ್ರವನ್ನು ಅನುಸರಿಸೋದ್ರಿಂದ ಅಥವಾ ಕೇಳೋದ್ರಿಂದ ನೀವು ವೃತ್ತಿ, ಉದ್ಯೋಗ ಮತ್ತು ವ್ಯಾಪಾರದಲ್ಲಿ ಯಶಸ್ಸನ್ನು ಪಡ್ಕೊಳ್ತೀರಾ.
ಅಷ್ಟೇ ಅಲ್ಲದೆ ಬೆಳಿಗ್ಗೆ ಎದ್ದ ತಕ್ಷಣ ಕನಕಧಾರ ಸ್ತೋತ್ರವನ್ನು ಪಠಿಸೋದ್ರಿಂದ ಅಥವಾ ಕೇಳೋದ್ರಿಂದ ನಿಮ್ಮ ಜೀವನದಲ್ಲಿ ಅದ್ಭುತಗಳು ನಡೆಯೋಕೆ ಸಾಧ್ಯವಾಗುತ್ತೆ. ಧನಸ್ಸು ರಾಶಿಯವರೇ, ನಿಮ್ಮ ಶತ್ರುಗಳ ಪ್ರಭಾವ ಮತ್ತು ಅವರ ಕಾಟಗಳನ್ನು ದುಷ್ಟ ಕಣ್ಣಿನಿಂದ ನಿಮ್ಮನ್ನು ರಕ್ಷಿಸಿಕೊಳ್ಳಲು ನೀವು ಕೆಲವು ಪರಿಹಾರವನ್ನು ಅನುಸರಿಸಬೇಕು. ಪ್ರತಿಯೊಂದು ಮಂಗಳವಾರ ಸಂಜೆ ಹತ್ತಿರದ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಪೂಜೆಯನ್ನ ಮಾಡಿಸಿಕೊಳ್ಬೇಕು. ಐದು ನಿಂಬೆ ಹಣ್ಣುಗಳನ್ನು ಪೂಜಿಸಿ ಆ ನಿಂಬೆ ಹಣ್ಣುಗಳನ್ನು ಮನೆಗೆ ತೆಗೆದುಕೊಂಡು ಹೋಗಿ ಅವುಗಳಲ್ಲಿ ಮೂರು ಮನೆಯ ಬಾಗಿಲಿಗೆ ಹಚ್ಚಬೇಕು. ಅಂದರೆ ಮೂರು ಮನೆಯ ಬಾಗಿಲುಗಳಲ್ಲಿ ನೀವು ಇಡಬೇಕಾಗುತ್ತೆ ಮುಖ್ಯ ದ್ವಾರದ ಬಳಿ. ಇನ್ನು ಮಿಕ್ಕಿದ ನಿಂಬೆ ಹಣ್ಣನ್ನು ತೆಗೆದುಕೊಂಡು ಹೋಗಿ ನೀವು ರಾತ್ರಿ ಮಲಗುವಂತಹ ದಿಂಬಿನ ಕೆಳಗೆ ಇಟ್ಕೊಳ್ಬೇಕು. ಇದರಿಂದ ನಕಾರಾತ್ಮಕ ಶಕ್ತಿ ದೂರವಾಗುತ್ತೆ, ಮನೆಗೆ ಯಾವುದೇ ಕೂಡ ಪ್ರವೇಶ ಮಾಡೋದಿಲ್ಲ, ಶತ್ರುಗಳ ಒತ್ತಡ ಕಡಿಮೆಯಾಗುತ್ತೆ. ಮಾನಸಿಕವಾಗಿ ದೈಹಿಕವಾಗಿ ದುಷ್ಟ ಕಣ್ಣಿನ ಪ್ರಭಾವವನ್ನು ಕಡಿಮೆ ಮಾಡೋಕೆ ಪ್ರತಿ ಶನಿವಾರ ಸಂಜೆ ಸೂರ್ಯಾಸ್ತವಾದ ನಂತರ ಕೆಲವು ವಾರಗಳವರೆಗೆ ನಿಮ್ಮ ಕೈಯಲ್ಲಿ ಎರಡು ಒಣಮೆಣಸಿನಕಾಯಿಗಳು ಮತ್ತು ಸ್ವಲ್ಪ ಸಾಸಿವೆ ತೆಗೆದುಕೊಂಡು ಅವುಗಳಲ್ಲಿ ನಿಮ್ಮ ತಲೆಯ ಸುತ್ತಲೂ ಮೂರು ಬಾರಿ ಬಲದಿಂದ ಎಡಕ್ಕೆ ಮೂರು ಬಾರಿ ತಿರುಗಿಸಿ ಮತ್ತು ಎಡದಿಂದ ಬಲಕ್ಕೆ ಮೂರು ಬಾರಿ ತೆಗೆದಿಸಿ ದುಷ್ಟ ಕಣ್ಣನ್ನು ತೆಗೆದುಹಾಕಿ ಅದನ್ನು ಒಂದು ಕೆಂಡದ ಒಳಗೆ ಎಸೆಯಬೇಕು. ಈ ರೀತಿಯಾಗಿ ಮಾಡೋದ್ರಿಂದ ನಿಮ್ಮ ಮೇಲೆ ಇರುವಂತಹ ನಕಾರಾತ್ಮಕ ಅಂಶಗಳು ದೂರವಾಗ್ತಾ ಹೋಗುತ್ತೆ. ಈ ಒಂದು ಸಂದರ್ಭದಲ್ಲಿ ಮನೆಯ ಹಿರಿಯರೊಂದಿಗೆ ಇದನ್ನು ಮಾಡಿಸಿಕೊಳ್ಳೋದು ಇನ್ನೂ ಉತ್ತಮವಾಗಿರುತ್ತೆ. ಈ ಸಣ್ಣ ಪರಿಹಾರವನ್ನು ಪ್ರತಿದಿನ ಅನುಸರಿಸುವ ಮೂಲಕ ನಿಮ್ಮ ಕುಟುಂಬದ ಮೇಲಿನ ದುಷ್ಟ ಕಣ್ಣುಗಳು, ನಕಾರಾತ್ಮಕ ಶಕ್ತಿಗಳನ್ನು ಸಂಪೂರ್ಣವಾಗಿ ದೂರ ಮಾಡಿಕೊಳ್ಬಹುದು. ಇದರ ಹೊರತಾಗಿ ಕೂಡ ನಿಮ್ಮ ಜೀವನದಲ್ಲಿ ಎಲ್ಲ ವಿಷಯಗಳು ಸಕಾರಾತ್ಮಕವಾಗ್ತಾ ಹೋಗುತ್ತೆ. ನೀವು ಸಂತೋಷ ಮತ್ತು ಯಶಸ್ಸನ್ನು ಪಡೆದುಕೊಳ್ತೀರಾ. ಧನಸ್ಸು ರಾಶಿಯವರಿಗೆ ಮುಂಬರುವ ದಿನಗಳಲ್ಲಿ ಅದೃಷ್ಟ ವಿಪರೀತವಾಗಿ ವ್ಯಾಪಾರ, ವೃತ್ತಿ, ಕೌಟುಂಬಿಕ ಸಮಸ್ಯೆಗಳು ಮತ್ತು ಆಧ್ಯಾತ್ಮಿಕ ಅಭ್ಯಾಸಗಳಲ್ಲಿ ತೆಗೆದುಕೊಳ್ಳಬೇಕಾದ ಮುನ್ನೆಚ್ಚರಿಕೆಗಳ ಬಗ್ಗೆ ನೀವು ಸಂಪೂರ್ಣವಾಗಿ ತಿಳಿದುಕೊಂಡ್ರಿ. ಈ ಎಲ್ಲ ಸಲಹೆಗಳನ್ನು ನೀವು ಅರ್ಥಪೂರ್ಣವಾಗಿ ನಿಮ್ಮ ಜೀವನದಲ್ಲಿ ಅನುಸರಿಸ್ಕೊಂಡು ಹೋಗೋದ್ರಿಂದ ಸರ್ವ ಸಮಸ್ಯೆಗಳನ್ನು ಪರಿಹಾರ ಮಾಡ್ಕೊಳ್ಳೋಕೆ ಸಾಧ್ಯವಾಗ್ತಾ ಹೋಗುತ್ತೆ. ಯಾವುದೇ ಸಮಸ್ಯೆ ಬಂದರೂ ಕೂಡ ಅದರಲ್ಲಿ ಶಕ್ತಿಯನ್ನು ಪಡೆದುಕೊಂಡು ಉತ್ತಮವಾದ ಮಾರ್ಗದರ್ಶಕವನ್ನು ಪಡೆದುಕೊಂಡರೆ ನಿಮ್ಮ ಜೀವನ ಅದ್ಭುತ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಇನ್ನು ನಿಮ್ಮ ಜೀವನದಲ್ಲಿ ಶಾಂತಿ ಹಾಗೂ ಹೊಸ ಪ್ರಾರಂಭಗಳ ಸೂಚನೆ ಸಿಗ್ತಾ ಹೋಗುತ್ತೆ. ಕೆಲವರಿಗೆ ಹಳೆಯ ಸಮಸ್ಯೆಗಳ ಪರಿಹಾರ ಸಿಗಬಹುದು, ಕೆಲವರಿಗೆ ಕೆಲಸದಲ್ಲಿ ಬದಲಾವಣೆ ಅಥವಾ ಪ್ರೋತ್ಸಾಹದ ಅವಕಾಶಗಳು ಬರಬಹುದು. ಕುಟುಂಬ ಹಾಗೂ ಹಣಕಾಸಿನಲ್ಲಿ ಸಮತೋಲನ ಕಾಯ್ದುಕೊಳ್ಳೋದು ತುಂಬಾ ಮುಖ್ಯ. ನಿಮ್ಮ ಜೀವನದ ದಿಕ್ಕನ್ನು ಹೇಗೆ ತಿರುಗಿಸುತ್ತದೆ ಎಂಬುದನ್ನು ನೋಡಿದರೆ ನೀವು ಬಹಳಷ್ಟು ಆಶ್ಚರ್ಯವಾಗೋದು ಖಂಡಿತ. ಈ ಸಂದರ್ಭ ನಿಮ್ಮ ಜೀವನದಲ್ಲಿ ಎಲ್ಲ ರೀತಿಯ ನಕಾರಾತ್ಮಕ ಅಂಶಗಳು ದೂರವಾಗ್ತಾ ಹೋಗುತ್ತೆ. ಈ ಸಂದರ್ಭದಲ್ಲಿ ನೀವು ಮಾಡುವಂತಹ ಪ್ರತಿಯೊಂದು ಕೆಲಸ, ಕಾರ್ಯ, ವ್ಯಾಪಾರ ವ್ಯವಹಾರದಲ್ಲಿ ನಿಮ್ಮ ಜ್ಞಾನ, ಧರ್ಮ, ದೈವಿಕ ಕೃಪೆ, ನೈತಿಕ ಮತ್ತು ಮಾರ್ಗದರ್ಶನ ಸಂಕೇತವೆಂದು ಪರಿಗಣಿಸಲಾಗುತ್ತೆ. ಧನಸ್ಸು ರಾಶಿಯವರಿಗೆ ತಮ್ಮ ಸ್ವಂತ ಗುರುಗ್ರಹದ ಆಶೀರ್ವಾದದಿಂದಲೇ ಚುರುಕಾದ, ಧೈರ್ಯಶಾಲಿ, ಸತ್ಯಪ್ರಿಯ ಮತ್ತು ಜ್ಞಾನದಿಂದಿರುವಂತಹ ಒಂದು ಗುರುವಿನ ಪ್ರತಿಯೊಂದು ಚಲನೆಯು ನಿಮ್ಮ ಮೇಲೆ ನೇರವಾಗಿ ಪ್ರಭಾವವನ್ನು ಬೀರುತ್ತೆ. ಈ ಬಾರಿ ಗುರುನು ಕರ್ಕಾಟಕಕ್ಕೆ ಪ್ರವೇಶಿಸಿದಾಗ ಆಧ್ಯಾತ್ಮಿಕ ಬೆಳವಣಿಗೆಯ ಬಾಗಿಲು ತೆರೆಯುತ್ತಾನೆ. ಮನಸ್ಸಿನ ಆಳದಲ್ಲಿ ಹೊಸ ಬೆಳಕು ಬೆಳಗುತ್ತದೆ. ಹಳೆಯ ಅಸ್ಪಷ್ಟತೆ, ಗೊಂದಲಗಳು ನಿಧಾನವಾಗಿ ಕರಗುತ್ತದೆ. ಜ್ಞಾನ, ನಂಬಿಕೆ ಮತ್ತು ನೈತಿಕ ಬಲ ಪುನಃ ಪ್ರತಿಸ್ಥಾಪನೆ ಆಗ್ತಾ ಹೋಗುತ್ತೆ. ಈ ಒಂದು ಸಂದರ್ಭ ನಿಮ್ಮ ಜೀವನದಲ್ಲಿ ಉದ್ದೇಶಗಳನ್ನು ಆಳವಾಗಿ ಅರಿಯುವ ಸಾಧ್ಯತೆ ಇದೆ. ಇತ್ತೀಚಿನ ದಿನಗಳಲ್ಲಿ ಅನುಭವಿಸುತ್ತಿದ್ದಂತಹ ಅಡಚಣೆಗಳು ಹೊಸ ಪಾಠವಾಗಿ ಕಾಣಿಸಿಕೊಳ್ಳುತ್ತವೆ. ಕೇವಲ ನಿಮಗೆ ಉತ್ತಮವಾದ ಫಲ ನೀಡುವುದಲ್ಲ, ಮಾರ್ಗದರ್ಶಕನಾಗಿ ಕೂಡ ಕೆಲಸವನ್ನ ಮಾಡ್ತಾನೆ ನಿಮ್ಮ ಅದೃಷ್ಟಕಾರಕನಾದ ಗುರುಗ್ರಹವು. ಧನಸ್ಸು ರಾಶಿಯವರ ಅಧ್ಯಯನ ಮತ್ತು ಭೌತಿಕ ಬೆಳವಣಿಗೆಯ ಮೂಲ ಶಕ್ತಿ. ಈ ಸಂದರ್ಭ ನವೆಂಬರ್ ಒಂದನೇ ತಾರೀಕಿನಿಂದ ಏಳನೇ ತಾರೀಕಿನವರೆಗೂ ಕೂಡ ನೀವು ಎಲ್ಲ ರೀತಿಯ ಕಷ್ಟಗಳಿಂದ ಹೊರಬರ್ತೀರಾ ಮತ್ತು ನಿಮ್ಮ ಚಿಂತನೆ, ಕಲಿಕೆಯ ಶಕ್ತಿ ಹೆಚ್ಚಾಗ್ತಾ ಹೋಗುತ್ತೆ. ಇನ್ನು ವಿದ್ಯಾರ್ಥಿಗಳಾದ ಧನಸ್ಸು ರಾಶಿಯವರಿಗೆ ಇದು ಅತ್ಯಂತ ಶುಭ ಕಾಲ. ಹೊಸ ವಿಷಯಗಳಲ್ಲಿ ಆಸಕ್ತಿ ಮೂಡುತ್ತದೆ. ಈ ಪಾಠಗಳಲ್ಲಿ ಹೆಚ್ಚು ಸ್ಪಷ್ಟತೆ ಇರುತ್ತದೆ. ಪರೀಕ್ಷೆ ಅಥವಾ ಸ್ಪರ್ಧಾತ್ಮಕ ಪರೀಕ್ಷೆಗೆ ತಯಾರಿ ಮಾಡುತ್ತಿರುವಂಥವರಿಗೆ ಯಶಸ್ಸಿನ ಪಾದಗಳು ನಿಲ್ಲುತ್ತದೆ. ಈ ಒಂದು ಸಂದರ್ಭ ನಿಮ್ಮ ಜೀವನ ಕೇವಲ ಪುಸ್ತಕದಲ್ಲಷ್ಟೇ ಅಲ್ಲದೆ ಜೀವನದ ಪಾಠಗಳನ್ನು ಕೂಡ ಕಲಿಸುತ್ತಾ ಹೋಗುತ್ತೆ. ಧನಸ್ಸು ರಾಶಿಯವರು ತಮ್ಮ ಹಿಂದಿನ ತಪ್ಪುಗಳನ್ನು ಗುರುತಿಸಿ ಹೊಸ ಯೋಜನೆಗಳೊಂದಿಗೆ ಮುಂದುವರಿಯುತ್ತಾರೆ. ಅಗ್ನಿ ಅಜ್ಞಾನದಿಂದ ಜ್ಞಾನಕ್ಕೆ ಹಾದಿ ಕಾಣಿಸುತ್ತದೆ. ಗುರುವಿನ ಕೃಪೆಯಿಂದ ಮನಸ್ಸಿನ ಅಜಾಗರೂಕತೆ ದೂರವಾಗುತ್ತೆ. ಉನ್ನತ ವಿದ್ಯಾಭ್ಯಾಸ, ವಿದೇಶಿ ವಿದ್ಯಾಭ್ಯಾಸ ಅಥವಾ ಸಂಶೋಧನೆ ಮಾಡಲು ಇಷ್ಟಪಡ್ತಾ ಇರುವಂಥವರಿಗೆ ಈ ಸಂದರ್ಭ ಅದ್ಭುತವಾಗಿದೆ. ಜ್ಞಾನ ಮತ್ತು ಕಲಿಕೆಯ ಹಾದಿಯಲ್ಲಿ ಗುರು ಬೆಳಕು ಹರಡುತ್ತಾನೆ. ಆದರೆ ಇದೇ ಸಮಯದಲ್ಲಿ ತಾಳ್ಮೆ ಮತ್ತು ಶ್ರದ್ಧೆ ಅಗತ್ಯವೆಂಬ ಪಾಠವನ್ನು ಕಲಿಸುತ್ತಾನೆ. ನವೆಂಬರ್ ತಿಂಗಳಲ್ಲಿ ಈ ರಾಶಿಯವರಿಗೆ ಅದ್ಭುತವಾದ ಕುಟುಂಬ ಜೀವನ ಹೊಸ ಚೈತನ್ಯ ತರಬಲ್ಲದು. ಇತ್ತೀಚಿನ ತಿಂಗಳಲ್ಲಿ ಕುಟುಂಬದೊಂದಿಗೆ ಅಸಮಾಧಾನ ಅಥವಾ ಅಂತರ ಇದ್ದರೆ ನಿಧಾನವಾಗಿ ಕರಗುತ್ತದೆ. ನಿಮ್ಮ ಜೀವನದಲ್ಲಿ ಶಾಂತಿ ಸಂಯಮದ ಸಂಕೇತವಾದ್ದರಿಂದ ಮನೆಯಲ್ಲಿ ಸಮಾಧಾನದ ವಾತಾವರಣ ಇರಲಿದ್ದು, ಗುರು ಹಿರಿಯರ ಮಾರ್ಗದರ್ಶನವನ್ನು ನೀವು ಅನುಸರಿಸೋದು ತುಂಬ ಒಳ್ಳೆಯದು. ನಿಮ್ಮ ಮಾತು ಮತ್ತು ನಿರ್ಧಾರಗಳಿಗೆ ಕುಟುಂಬದಲ್ಲಿ ಗೌರವ ಸಿಗುತ್ತದೆ. ಹಳೆಯ ಮನಸ್ತಾಪಗಳು ಮಾತುಕತೆಯ ಮೂಲಕ ಪರಿಹಾರ ಕಾಣಬಹುದಾಗಿದೆ. ಕುಟುಂಬದ ಸುಖಕ್ಕಾಗಿ ಹೊಸ ಯೋಜನೆಗಳು ನಡೆಯಬಹುದು. ಇನ್ನು ಉದಾಹರಣೆಗೆ ಮನೆ ಸುಧಾರಣೆಗೆ, ಹೊಸ ವಸ್ತು ಖರೀದಿ ಅಥವಾ ಧಾರ್ಮಿಕ ಸಮಾರಂಭಗಳಲ್ಲಿ ದಂಪತಿಗಳ ಸಂಬಂಧದಲ್ಲಿ ನಿಮ್ಮ ಜೀವನದಲ್ಲಿ ನಂಬಿಕೆ ಅನ್ನೋದು ಹೆಚ್ಚಾಗ್ತಾ ಹೋಗುತ್ತೆ. ಪರಸ್ಪರ ಗೌರವ ಹೆಚ್ಚಾಗ್ತಾ ಹೋಗುತ್ತೆ. ಕೆಲವು ಧನಸ್ಸು ರಾಶಿಯವರಿಗೆ ಸಂತಾನ ಸುಖದ ಸಾಧ್ಯತೆ ಇದೆ. ಮಕ್ಕಳಿಂದ ನೀವು ಒಂದು ವಿಶೇಷವಾದ ಖುಷಿಯನ್ನು ಅನುಭವಿಸಬಹುದಾಗಿದೆ. ಮನೆಯಲ್ಲಿ ಹಲವಾರು ರೀತಿಯ ಶುಭ ಸುದ್ದಿಗಳು ಕೇಳ್ತಾ ಹೋಗುತ್ತೆ. ಅವಶ್ಯಕತೆ ಇರುವಂತಹ ಮಾತಿನಲ್ಲಿ ನಿಮಗೆ ಮೃದುವಾದ ನಡವಳಿಕೆ ಇರಬೇಕಾಗುತ್ತೆ. ಈ ಸಂದರ್ಭ ಪ್ರೀತಿ ಮತ್ತು ತಾಳ್ಮೆಯಿಂದ ಸಮಸ್ಯೆಯನ್ನ ಪರಿಹರಿಸಬೇಕು.
ನಿಮ್ಮ ಜೀವನ ಧನಸ್ಸು ರಾಶಿಯವರ ಉದ್ಯೋಗ ಕ್ಷೇತ್ರದಲ್ಲಿ ಹೊಸ ಬೆಳವಣಿಗೆ ತರಬಲ್ಲದು. ಕೆಲಸದ ಸ್ಥಳದಲ್ಲಿ ಹೊಸ ಜವಾಬ್ದಾರಿಗಳನ್ನು ತರುತ್ತದೆ. ಹಳೆಯ ಶ್ರಮಕ್ಕೆ ಈಗ ಗುರು ನಿಮಗೆ ವಿಶೇಷವಾದ ಸಮಯವನ್ನು ತಂದುಕೊಡ್ತಿದ್ದಾನೆ. ನಿಮ್ಮ ಪ್ರಯತ್ನವನ್ನು ಮೇಲಾಧಿಕಾರಿಗಳು ಗುರುತಿಸ್ತಾರೆ. ಉದ್ಯೋಗ ಬದಲಾವಣೆ ಅಥವಾ ಬಡ್ತಿ ಸಿಗುವ ಸಾಧ್ಯತೆ ಹೆಚ್ಚಾಗಿದೆ. ಇನ್ನು ಧನಸ್ಸು ರಾಶಿಯವರ ಜೀವನ ಇನ್ನು ಮುಂದೆ ಅದ್ಭುತವಾದ ಒಂದು ವಿಶೇಷವಾದ ಸುಖ ಸ್ವರ್ಗದಂತೆ ಕಂಡುಬರುತ್ತೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಎಲ್ಲ ರೀತಿಯ ಕಷ್ಟಗಳಿಂದ ಸಂಪೂರ್ಣವಾದ ಮುಕ್ತಿ, ನಿಮ್ಮ ಕೆಲಸ ಕಾರ್ಯ ವ್ಯಾಪಾರ ವ್ಯವಹಾರದಲ್ಲಿ ಅಧಿಕ ಮಟ್ಟದ ಲಾಭ, ಎಲ್ಲ ರೀತಿಯ ಒಂದು ಅಡಚಣೆಗಳಿಂದ ಪರಿಹಾರವನ್ನೋದು ಸಿಗ್ತಾ ಹೋಗುತ್ತೆ. ಇನ್ನು ನಿಮ್ಮ ಕಾಲಕಾಲಕ್ಕೆ ಸರಿಯಾದ ಬೆಳವಣಿಗೆ, ಹಣಕಾಸಿನ ಪರಿಸ್ಥಿತಿಯಲ್ಲಿ ಒಂದು ಸದೃಢವಾದ ನೆಮ್ಮದಿಯ ಜೀವನವನ್ನು ಕಂಡುಕೊಳ್ಳೋದ್ರಿಂದ ಎಲ್ಲ ರೀತಿಯ ಕ್ಷೇತ್ರದಲ್ಲೂ ಕೂಡ ಯಶಸ್ಸನ್ನು ಸಾಧಿಸ್ತೀರಾ. ಶಿಕ್ಷಣ, ಉದ್ಯೋಗ, ಹಣಕಾಸು, ಕುಟುಂಬ, ಆಧ್ಯಾತ್ಮಿಕತೆ ಮತ್ತು ಆರೋಗ್ಯ. ಈ ತಿಂಗಳು ಧನಸ್ಸು ರಾಶಿಯವರು ತಮ್ಮ ಹಳೆಯ ಅಡಚಣೆಗಳು ಹಿಂದೆ ಬಿಟ್ಟು ಹೊಸ ದೃಷ್ಟಿಯಿಂದ ಬದುಕನ್ನು ನೋಡುವಂತೆ ಮಾಡುತ್ತೆ. ಇದರಿಂದಾಗಿ ನಿಮ್ಮ ಪ್ರಭಾವ, ಎಲ್ಲ ರೀತಿಯ ಆತ್ಮವಿಶ್ವಾಸ ಪುನಃ ಪ್ರಜ್ವಲಿಸುತ್ತದೆ. ಧರ್ಮ ಮತ್ತು ಜ್ಞಾನ, ನೈತಿಕತೆ ಇವರ ಮಾರ್ಗದರ್ಶಕ ಶಕ್ತಿಯಾಗುತ್ತವೆ. ಈ ರಾಶಿಯಲ್ಲಿರ್ತಕ್ಕಂಥ ಜನರು ಇನ್ನು ಮುಂದೆ ಎಲ್ಲರ ಕಷ್ಟಕ್ಕೆ ಸ್ಪಂದಿಸುತ್ತಾರೆ. ಬೇರೆಯವರ ಕಷ್ಟದಲ್ಲಿ ಇವರು ಪಾಲನ್ನು ತೆಗೆದುಕೊಳ್ಳೋದ್ರಿಂದ ಇವರ ಸುಖಕ್ಕೆ ದೇವರುಗಳ ಆಶೀರ್ವಾದ ದೊರೀತಾ ಹೋಗುತ್ತೆ. ಇನ್ನು ನೀವು ಎಂಥದೇ ಕಷ್ಟಗಳಿಂದ ಹೊರಬರ್ತೀರಾ ಅಂದರೆ ಎಲ್ಲ ರೀತಿಯ ಕಷ್ಟಗಳು ದೂರವಾಗುತ್ತೆ. ನಿಮ್ಮ ಬುದ್ಧಿವಂತಿಕೆಯ ನಿರ್ಧಾರದಿಂದ, ಭಾವನೆಯಿಂದ ಪ್ರೀತಿ ಹರಿಸಿ ಈ ತತ್ವವನ್ನು ಪಾಲಿಸಿದರೆ ಜೀವನದಲ್ಲಿ ಯಶಸ್ಸು ನಿಶ್ಚಿತ. ಈ ಒಂದು ಸಂದರ್ಭ ನಿಮಗೆ ನವೆಂಬರ್ ತಿಂಗಳಲ್ಲಿ ಅತ್ಯದ್ಭುತ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಧನಸ್ಸು ರಾಶಿಯವರಿಗೆ ಆತ್ಮ ಪರಿಶೀಲನೆ ಮತ್ತು ಬದಲಾವಣೆಯ ಕಾಲವಾಗಿರುತ್ತೆ. ಈ ಅವಧಿಯಲ್ಲಿ ಮಾಡಿದ ಕೆಲಸಗಳು, ನಿರ್ಧಾರಗಳು ಮತ್ತು ಯೋಜನೆಗಳು ಮುಂದಿನ ಹಲವಾರು ವರ್ಷಗಳವರೆಗೂ ಕೂಡ ಫಲವನ್ನು ತಂದುಕೊಡುತ್ತೆ. ಇದರಿಂದಾಗಿ ನೀವು ನವೆಂಬರ್ ಒಂದನೇ ತಾರೀಕಿನಿಂದ ಏಳನೇ ತಾರೀಕಿನವರೆಗೂ ಕೂಡ ಒಳ್ಳೆಯ ಕಾರ್ಯಗಳಲ್ಲಿ ನಿಮ್ಮನ್ನು ನೀವು ತೊಡಗಿಸಿಕೊಂಡಿದ್ದೆ ಆದಲ್ಲಿ ನೀವು ಹಲವಾರು ವರ್ಷಗಳ ಕಾಲ ಕೂಡ ನೆಮ್ಮದಿಯ ಸುಖವನ್ನು ಪಡ್ಕೊಳ್ಬಹುದು. ಹಣಕಾಸಿನ ಪರಿಸ್ಥಿತಿಯನ್ನು ಬಲಪಡಿಸ್ಕೊಳ್ಬಹುದು. ನಿಮ್ಮ ಎಲ್ಲ ನಿರ್ಧಾರಗಳು ನಿಮ್ಮ ಮುಂದಿನ ಜೀವನವನ್ನು ಅದ್ಭುತ ಮಾಡ್ತಾ ಹೋಗುತ್ತೆ. ಅಷ್ಟೇ ಅಲ್ಲದೆ ಇದು ನಿಮಗೆ ಹೊಸ ದಾರಿ, ಹೊಸ ದೃಷ್ಟಿ ಮತ್ತು ಹೊಸ ಆರಂಭದ ಪಥ ಅಂತ ಹೇಳ್ಬೋದು. ನಿಮಗೆ ಈ ವಿಶೇಷವಾಗಿ ದೇವಾನುದೇವತೆಯ ಆಶೀರ್ವಾದಗಳು ಸಿಗ್ತಾ ಇರೋದ್ರಿಂದ ಧನಸ್ಸು ರಾಶಿಯವರು ಜ್ಞಾನ, ಶಾಂತಿ, ಪ್ರೀತಿ ಮತ್ತು ಯಶಸ್ಸಿನ ಹಾದಿಯಲ್ಲಿ ನಿಂತು ಮುಂದೆ ಬೆಳಗುತ್ತಾರೆ. ಇದಕ್ಕಾಗಿ ಇವರ ಜೀವನ ಅದ್ಭುತವಾಗಿರುತ್ತದೆ. ಅಷ್ಟೇ ಅಲ್ಲದೆ ಸಮಸ್ಯೆಗಳನ್ನು ಪರಿಹಾರ ಮಾಡಿಕೊಳ್ಳುವಂತಹ ಶಕ್ತಿ, ಸಾಮರ್ಥ್ಯ, ತಾಳ್ಮೆ ಅನ್ನೋದು ಕೂಡ ಹೆಚ್ಚಾಗ್ತಾ ಹೋಗುತ್ತೆ. ಒಟ್ಟಾರೆಯಾಗಿ ಧನಸ್ಸು ರಾಶಿಯವರಿಗೆ ನವೆಂಬರ್ ತಿಂಗಳು ಅತ್ಯದ್ಭುತ ಕಾಲ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಸರ್ವ ಸಮಸ್ಯೆಗಳಿಂದ ಪರಿಹಾರ ಸಿಗೋದ್ರಿಂದ, ಐಷಾರಾಮಿ ಒಂದು ಬದುಕನ್ನು ಕಟ್ಟಿಕೊಳ್ಳೋದ್ರಿಂದ ನಿಮ್ಮ ಜೀವನದಲ್ಲಿ ಇರ್ತಕ್ಕಂಥ ಅವಮಾನ, ಸೋಲು ಮತ್ತು ನಿರಾಸೆಗೆ ಮುಕ್ತಿ ಹೇಳುವ ಸಮಯ ಇದಾಗಿದೆ. ನವೆಂಬರ್ ತಿಂಗಳನ್ನು ಸಂಪೂರ್ಣವಾಗಿ ಬಳಸಿಕೊಳ್ಳೋದ್ರಿಂದ ನಿಮ್ಮ ಜೀವನದ ದಿಕ್ಕೇ ಬದಲಾಗುತ್ತದೆ.
ವಿಶೇಷವಾಗಿ ಈ ಒಂದು ಸಂದರ್ಭದಲ್ಲಿ ಧನಸ್ಸು ರಾಶಿಯವರು ಎಲ್ಲ ರೀತಿಯ ಒಂದು ವಿಚಿತ್ರವಾದ ಬದಲಾವಣೆ ಹಾಗೂ ಭಯಂಕರ ಅದೃಷ್ಟದಿಂದ ಇನ್ನು ಮುಂಬರುವ ದಿನಗಳಲ್ಲಿ ಸಂಪೂರ್ಣವಾಗಿ ದೇವರ ಆಶೀರ್ವಾದಕ್ಕೆ ಪಾತ್ರರಾಗ್ತಾ ಹೋಗ್ತಾರೆ. ಇಷ್ಟೆಲ್ಲ ಲಾಭ ಹಾಗೂ ಅದೃಷ್ಟವನ್ನು ನವೆಂಬರ್ ತಿಂಗಳ ಒಂದನೇ ತಾರೀಕಿನಿಂದ ಏಳನೇ ತಾರೀಕಿನವರೆಗೂ ಕೂಡ ಬದಲಾವಣೆಗಳನ್ನು ಕಂಡುಕೊಳ್ಳುವಂತಹ ಪರಿಸ್ಥಿತಿಯಲ್ಲಿ ಈ ಒಂದು ದಿನ ಧನಸ್ಸು ರಾಶಿಯವರು ತುಂಬಿರೋದ್ರಿಂದ ನಿಮ್ಮ ಜೀವನ ಅದ್ಭುತವಾಗಲಿ ಎಂದು ಆಶಿಸುತ್ತಾ ಈ ಒಂದು ತಿಂಗಳ ವಿಶೇಷವಾದ ಒಂದು ಸಂದರ್ಭಕ್ಕೆ ನೀವು ಸಜ್ಜಾಗಿರಿ, ಆತ್ಮವಿಶ್ವಾಸದಿಂದ ಹೆಜ್ಜೆಯನ್ನ ಮುಂದಿರಿಸಿ ಅಂತ ಹೇಳ್ತಾ ಈ ಒಂದು ವಿಶೇಷವಾದ ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದ್ರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಸರ್ವೇ ಜನ ಸುಖಿನೋ ಭವಂತು. ಧನ್ಯವಾದಗಳು.